ಯಪ್ಪ, ಗಿಡ ಯಾವಾಗ ಮೈ ಮೇಲೆ ಬೀಳ್ತಾವ ಗೊತ್ತಿಲ್ರಿ.
ಹಾ.
ಗಿಡ ಯಾವಾಗ ಮೈ ಮೇಲೆ ಬೀಳ್ತಾವ ಗೊತ್ತಿಲ್ಲ.
ಹಾ, ಹೌದು.
ಹಾ ರೀ, ಮಳೆಗಾಲದಾಗ ಅಪಾಯ.
ಕಷ್ಟ, ಹೌದೌದು, ಹಾ.
ತೆಗಿಸ್ಬೇಕಿಲ್ರಿ ದಾರಿ ಗಿಡ ಸರ್ಕಾರದವ್ರು.
ಹೌದು.
ಅಲ್ಲ, ನಿನ್ನೆ ನೋಡು, ಬರೀ ಆ, ರಾತ್ರಿ ಒಂದ್ ಗಂಟೆಕ ಅದು ಟ್ರಕ್ ಸ್ವಲ್ಪ ಹೋಗುತ್ತಾ ಹೋಗ್ತಾ ಬಂದಾಗ್ಬಿಡ್ತದ ಟ್ರಕ್.
ಹೌದು.
ನಾಲ್ಕ್ ಗಂಟೆಯಿಂದ ಟ್ರಾಫಿಕ್ ಜಾಮ್ ಆಗಿದ್ದು ರಾತ್ರಿ ಒಂದೂವರೆ ಮಟ ಜಾಮ್ ಆಗೈತಿ.
ಹಾ. ಹಾ, ಅದೇ.
ನಾವು ಸಿಕ್ಕಾಕೊಂಡಿದ್ ದಾರಿ ಒಳಗ.
ಹೌದು. ಹೌದಾ, ಭಾಳ ಕಷ್ಟ.
ಇನ್ನು ಮಳಿಗಾಲದೊಳಗೆ ಇವಾಗ ದಾರಿ ಒಳಗ ಅಡ್ಡ ಗಿಡ ಬಿದ್ದು ಅಂದ್ರ ಎಷ್ಟು ಸಮಸ್ಯೆ ರೀ.
ಸಮಸ್ಯೆನೇ.
ಆಮೇಲೆ ರೀ ಮೇಡಮರ, ಇನ್ನೊಂದು ನಾ ಅದನ್ನ ಹೇಳಿ ನಿನ್ನೆ, ಇಂಥ ಅಡ್ಗಾಡ್ ಜಂಗಲ್ದೊಳಗ ಏನ್ರ ದಾರಿ ಒಳಗ ಸಮಸ್ಯೆ ಆತು ಪ್ಯಾಸೆಂಜರ್ಗೆ, ಒಂದು ಕಂಟ್ರೋಲ್ ರೂಮಿಗೆ ತಿಳಿಸುವಂತ ವ್ಯವಸ್ಥೆ ಆಗ್ಬೇಕಲ್ರಿ.
ಹೌದು. ನೆಟ್ವರ್ಕ್ ಇಲ್ಲಿ ಫೋನು ಆಗುದಿಲ್ಲ, ನೆಟ್ವರ್ಕ್ ಬರುದಿಲ್ಲ ಇಲ್ಲಿ.
ಇಲ್ರಿ, ಪೊಲೀಸ್ನವ್ರು ಹೇಳ್ತೀನ, ಪೊಲೀಸ್ನವರು ಕಂಟ್ರೋಲ್ ರೂಮಿಗೆ ಇದು ಬಸ್ ಸ್ಟ್ಯಾಂಡ್ಗಳಿಗೆ ಈ ದಾರಿಗೆ ಬಸ್ ಹಾಕಿ ಬಿಡಾಕ್ ಹೋಗ್ಬೇಡ ಅಂತ ಹೇಳ್ಬೇಕು.
ಹಾ, ಅದೇ.
ನೀವೇನಂತೀರಿ?
ಹೌದೌದು, ಸರಿ ಸರಿ ಸರಿ.
ಹಾ, ಇಲ್ಲಿ ಹಿಂಗ ಟ್ರಾಫಿಕ್ ಜಾಮ್ ಇಲ್ಲ ಇಲ್ಲ, ನಾಲ್ಕು ಗಂಟೆಗೆ ಚಾಲೂ ಆಗಿದ್ದು ರಾತ್ರಿ ಒಂದ್ ಗಂಟೆ ಮಟ್ಟ ಟ್ರಾಫಿಕ್ ಜಾಮ್.
ಅದೇ ಶಾಲಿ ಹುಡುಗರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ನಮ್ ನಮ್ಮ ಮಕ್ಕಳೆಲ್ಲ ದಿನಾ ಬರ್ಬೇಕ ಇಲ್ಲಿ, ಭಾಳ ಕಷ್ಟ.
ಹ್ಞೂ ರೀ, ಹೌದಲ್ರಿ?
ಹೌದು.
ಇದೇ ದಾರಿಗೆ ಹೋಗ್ತಾರ ನೋಡ್ರದ, ಎಲ್ಲಾ ಬೇರ್ ಹೊರ ಕಾಣತ್ತಾರ ಗಿಡದ್ದು.
ಹಾ. ಹ್ಮ್.
ಹಾ, ಯಾವಾಗ ತಳಕ್ ಅಂತ ಗೊತ್ತಿಲ್ಲ.
ಹೌದು.
ನಾವ್ ಕೆಳಗ್ ಗೋಲ್ ಮಾಡ್ಕೊಂಡ್ ಹೋಗಿರ್ತೀವಿ, ಮ್ಯಾಲಿಂದ ಬೀಳ್ತಾವ ಅವು ಗಿಡ.
ಹೌದು.
ನೋಡ್ರಿದ ಎಲ್ಲ ಮ್ಯಾಲೆ. ಈಗ ನಾ ಏನಂತೀನಿ, ದಾರಿ ಗಿಡ ತೆಗಿಬೇಕನ್ನೋಕಿರಿ ನಾನು, ಫಾರೆಸ್ಟ್ ಖಾತೆದವ್ರು ಹೌದಿಲ್ರಿ?
ಹೌದು. ಹೌದು.
ಅವ್ರ ಏನಂತಾರ, ಬಿದ್ದು ಬಿದ್ದು ಹೋಗಲಂತ ಅವ್ರಂತಾರ, ತೊಂದ್ರೆ ಆಗ್ಬಾರ್ದು ಅವ್ರಿಗೆ. ತಾವ ಸರ್ಸ್ಕೊಂಡು ತಾವ ಬೀಳಿಸ್ಕೊಂಡು ತಾವ ಸರ್ಸ್ಕೊಂಡು ಹೋಗ್ಲಿ, ನಾವ್ಯಾಕೆ ಕೋಟಿ ಕೊಟ್ರ ಕಾಗ ಮನೋನು ಒಂದ್ ಎರಡು ಹೋದ್ರ ಜೀವ ಹೋಗಿರ್ತಾವು.
ಹಾ. ಅದೇ ಹೌದು.
ನೋಡ್ರಿದ ನೋಡ್ರಿದ ಎಲ್ಲ ಬಾ ದಾರಿಗೆ ಅದಾವ ಇವು ಗಿಡ ಎಲ್ಲ ಬೇರ್ ಕಾಣಕ್ ಕುಂತಾವ ನೋಡ್ರಿದ.
ಹೌದು, ಎಲ್ಲ ದಾರಿಗೆ.
ಏನ್ ಮಾಡ್ತೀರಿ? ಯಾರು ಹೇಳೋದಿಲ್ರಿ ಫಾರೆಸ್ಟ್ದವ್ರಿಗೆ? ಹಾ ರೀ ಅಕ್ಕಾರ, ಫಾರೆಸ್ಟ್ದವ್ರಿಗೆ ಯಾರು ಹೇಳೋದಿಲ್ರಿ?
ಅದೆಲ್ಲ ಅದೇ ಇದು.
ಏನು ಹೇಳುದು ನೋಡ್ರದ, ಎಷ್ಟ್ ಎಲ್ಲ ಅಕ್ಕಪಕ್ಕದ ಎಲ್ಲ ರೋಡ್ ಎಲ್ಲ. ರಾತ್ರಿ ಒಂದ್ ಗಂಟೆಗ ಬಸ್ ಇಳ್ದಿದ್ ದಾರ್ಯಾಗ ಕುಂತೀವಿ ನೋಡ್ರಿ ನಾವ್ ನಿನ್ನೆ.
ಹಾ.
ಬಸ್ಸಿನಲ್ಲಿ ಜಳ ರೀ, ಒಂದ್ ಎಲಿ ಅಳಗಾಡ್ತಾ ಇಲ್ರಿ, ಗಾಳಿ ಇಲ್ಲ ಇಲ್ಲ, ಬಸ್ನೊಳಗ ಬೆಂಕಿ ಇಟ್ಟಂಗ ಆಗ್ತೈತಿ.
ಅದೇ.
ಹಂಗಂತೇಳಿ ರೋಡ್ನ್ಯಾಗ್ರಿ ಹಿಂದ ಮುಂದ ನಡ್ಬರ್ಕ ಜನ ಇರ್ತದಿಲ್ರಿ, ಅಲ್ಲೇ ಒಂದಕ್ಕರ ಮಾಡ್ಲಿ ಎರಡಕ್ಕರ ಮಾಡ್ಲಿ ಅಂತರ ಸ್ವಲ್ಪ ಸಮಾಧಾನಲ್ಲಿ ಹೋಗಿ ಇಷ್ಟು ಬಸ್ನಾರ ಹೋಗಿ ದಾರ್ಯಾಗ ಕುಂತೀವಿ ಏನ್ರಿ ನಿನ್ನೆ.
ಹ್ಮ್.
ಅದನ್ನ ಹೇಳಿದೀನ್ರಿ ನಾನು, ಪೊಲೀಸ್ನವ್ರು ಒಂದ್ ಸ್ವಲ್ಪ ಇಲ್ಲಿ ಸಿರ್ಸಿ ಬಸ್ ಸ್ಟ್ಯಾಂಡ್ ಅವ್ರಿಗೆ ಹೇಳ್ಬೇಕು, ಇಲ್ಲ ಬಿಡ್ಬೇಡ್ರಿ ಬಸ್ಸು, ಇಲ್ಲಿ ಟ್ರಾಫಿಕ್ ಜಾಮ್ ಆಗೈತಿ ಅಂದ್ರ ಅರ್ಜೆಂಟ್ ಹೋಗೋರು ಇದ್ದವ್ರು ಬಿಡ್ತಾರ ಹೋಗೋದು.
ಹೌದು.
ಸುಮ್ಮ ಏನೋ ವ್ಯವಸ್ಥೆನೇ ಇಲ್ಲ. ಹಂಗ ಹಂಗ ಅಡ್ಡಾಡೋ ಅಡ್ಡಾಡೋದು, ಅಳೋರ್ ಅಳೋದು. ನಾನ್ ನೋಡಿ ನೋಡಿ ಮತ್ತೆ ನಿನ್ ಕುರಾನ್ ಹಚ್ಚಿದೀನ್ರಿ.
ಹ್ಮ್.
ಏನ್ ಮಾಡ್ಲಿ ಮತ್ ಒಂದಾಗೈತಿ ಗಾಡಿ ಟ್ರಾಫಿಕ್, ದೇವ್ರ ಕಡೆ ನೆನೆಸಿ ದೇವ್ರ ಏನ್ರ ಮಾಡಪ್ಪ ಅಂತ ಕುರಾನ್ ಚಾಲೂ ಮಾಡಿದೀನ್ರಿ.
ಹಾ.
ದೇವ್ರ ಎಷ್ಟು ಕರಾಮತ್ ನೋಡ್ರಿ, ಕುರಾನ್ ಚಾಲೂ ಮಾಡಿ ಹತ್ತು ನಿಮಿಷ ಗಾಡಿ ಚಾಲೂ ಆತ್ರಿ.
ಹಾ.
ಸರಿಲ್ರಿ? ಅವ್ರ ಬಸ್ನೇನಾರು ಏನಂತಾರ, ಕುರಾನ್ ಹಚ್ಚಿ ಹಚ್ಚಿರಿ ಅದು ಯಾಕೋ ಚಲೋ ಆಗ್ತೈತಿ ಗಾಡಿ ಅಂತ, ಸಿಗ್ನಲ್ ಚಾಲೂ ಆಗ್ಬಿಡ್ತದ ಹತ್ತು ನಿಮಿಷಕ್ಕೆ ರೀ, ಟ್ರಾಫಿಕ್ ಕ್ಲಿಯರ್ ಆಗ್ಬಿಡ್ತು.
ಅದು ನೋಡಿ ಅದು. ಹಾ.
ಹ್ಮ್, ಏನ್ ಮಾಡ್ತೀರಿ ನೋಡ್ರದ.
ನಾನು ಒಂದ್ ತಾಸು ನಿಂತೀವ್ರಿ ದಾರಿ ಒಳಗ.
ಹಾ.
ಒಂದ್ ತಾಸಾದ್ರೂ ಟ್ರಾಫಿಕ್ ಕ್ಲಿಯರ್ ಆಗವಲ್ದು, ಗಾಡಿ ಮುಂದ್ ಅಲಗಾಡವಲ್ದು.
ಅದೇ.
ಅದು ಟ್ರಕ್ ಒಟ್ಟ ಸ್ಟಾರ್ಟ್ ಆಗವಲ್ದ್ರಿ. ನೋಡಿ ನೋಡಿ ಕುರಾನ್ ಚಾಲು ಮಾಡಿದೀನ್ರಿ ನಾ, ಸಾಕಾಗ್ಬಿಡ್ತು ನನಗ.
ಹ್ಮ್.
ದೇವ್ರ ಏನ್ರ ಮಾಡಪ್ಪ ಅಂತೇಳಿ ಕುರಾನ್ ಚಾಲು ಮಾಡಿ ಪ್ರಾರ್ಥನೆ ಮಾಡಕ್ ಚಾಲು ಮಾಡಿದೆ. ದೇವ್ರದ ಹತ್ತು ನಿಮಿಷನಾಗ ಚಾಲು ಆತ್ರಿ.
ಹ್ಮ್, ಅದೇ ಅದೇ.
ಹ್ಮ್ ದಾರಿ ಕ್ಲಿಯರ್ ಆಗ್ಬಿಡ್ತ್ರಿ. ಎಲ್ಲಾರ್ಗು ಅವ್ರಿಗೆ ಅನಸ್ತದ ಬಸ್ನರಿಗೆ ಕುಚ್ಚಿತೋ ಗಡಬಡ ಅಂತೇಳಿ, ಅಕ್ಕಾರ ಅದು ಹಚ್ಚ್ರಿ ಕುರಾನ್ ಹಚ್ಚ್ರಿ, ಅದು ಲಗುನ್ ಬಸ್ ಚಾಲೂ ಆಕೈತಿ.
ಹಾ.
ಕುಂದ್ರ ತ್ರಾಸ ಆಗಾಕತ್ತೈತಿ ಎಲ್ಲಾರ್ಗು, ಹೋದ್ರ ಸಾಕಾಗೈತಿ.
ಹೌದು, ಬಸ್ಸೊಳಗ ಆಗುದಿಲ್ಲ, ಗಾಳಿನೂ ಇರುದಿಲ್ಲಲ್ಲ, ಆಗುದಿಲ್ಲ.
ಹ್ಮ್ ಮ್ಯಾಲ್ ಕುಂತೀರಿ ಅಂದ್ರ ಹಂಗ, ಕೆಳಗ್ ಕುಂತೀರಿ ಅಂದ್ರ ಗಾಡಿ ಎಲ್ಲಿ ಹಾವದಾವ, ಎಲ್ಲಿ ಚೋಳದಾವ, ಎಲ್ಲಿ ಹುಚ್ಚು ಅದಾರೋ, ಕುಂದ್ರಾಕ ಜಾಗ ಇಲ್ಲ ಏನ್ರಿ. ಅದಕ್ರಿ ನಾ ಏನಂತೀನಿ, ಸಂಬಂಧಪಟ್ಟವ್ರು ಸ್ವಲ್ಪ ಅಲರ್ಟ್ನೆಸ್ ಇರ್ಬೇಕಂತ. ಪೊಲೀಸ್ನವ್ರು ಅದಾರ, ಒಬ್ರು ಫೋನ್ ಹಚ್ಚವಲ್ರ. ಸಿರ್ಸಿ ಬಸ್ ಸ್ಟ್ಯಾಂಡ್ ಹಚ್ಚವಲ್ರಿ. ಈಚೆ ಕಡೆ ಈಚೆ ಕಡೆ ಒಂದು ಐವತ್ತು ಗಾಡಿ, ಈಚೆ ಕಡೆ ಒಂದು ಐವತ್ತು ಗಾಡಿ, ಎರಡು ಎರಡು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ನಾಲ್ಕು ಗಂಟೆಯಿಂದ ನೋಡ್ರಿ.
ಅದೇ. ಹಾ. ಹಾ, ಅದೇ.
ಹೊರಗದಾವೆಲ್ಲ ಗಿಡ ಯಾವಾಗ ಪಾಲಕ್ ಅಂತ ಬೀಳ್ತಾವ ಗೊತ್ತಿಲ್ಲ ನೋಡ್ರಿದ. ಮಳೆಗಾಲದಾಗಂತೂ ತುಂಬಾ ಅಪಾಯ ರೀ ಇದು.
ಹಾ, ಮಳೆಗಾಲದಾಗ ಬಾಳ ಕಷ್ಟ.
ಹಾ, ಮಳೆಗಾಲದಾಗ ಅಡ್ಡಾಡೋದು ಡೇಂಜರ್ ಇಲ್ಲಿ
ಹೌದು.
ನೋಡ್ರಿ. ಈಚೆ ಕಡೆ ಇನ್ನ ನಡೀತೈತ್ರಿ ಇದು, ಇದು ಪೂರಾ ಗುಡ್ಡನ ಇದು. ಗಾಳಿ ಫುಲ್ಲು. ಆಮೇಲೆ ಈ ರೋಡ್ ಒಟ್ಟ ಸರಿ ಇಲ್ರಿ, ಅಡ್ಡ ಅಂಕಡೊಂಕ್ ಅಂಕಡೊಂಕ್ ಅಂಕಡೊಂಕ್. ಹಾ,
ಸರಿ.
ಹಿಂಗೊಂದ್ ಬೀಳ್ತೈತಿ, ಹಿಂಗೊಂದ್ ಬೀಳ್ತೈತಿ, ಕುಂದ್ರಾಗ ಜಾಗ ಇಲ್ಲ ಏನ್ರಿ. ಅಷ್ಟು ನಿನ್ನೆ ಪಾ ದೇವ್ರೆ ಕರ್ಮ. ಕುಂತವ್ರು ಸ್ವಲ್ಪ ಸರಿವಲ್ರಿ, ಒಂದ್ ತಟ್ಟಲ್ ಜಾಗ ಬಿಡವಲ್ರು.
ಇಲ್ಲಪ್ಪಾ.
ಪುಣ್ಯ ಬರ್ತೈತ್ರಿ ಅಂತಂದ್ರ ಮಕ್ಕೊಳಕ್ ಸಾಯ್ತಾರ್ರಿ.
ಹೌದು.
ಊಟ ಆಗಲಾಗಲ ಕಾಲ್ ಮಾಡ್ಕೊಂಡು ಮಕ್ಕೊಳಕ್ ಸಾಯ್ತಾರ. ಹಾ, ಇಷ್ಟು ಮನುಷ್ಯರ ಹದಗೆಟ್ಟಾರ. ಹಾ, ಕರುಣೆ ಅನ್ನೋದು ಎಲ್ಲಿ ಹೋಗೈತ್ರಿ ಯಾಕಾರ?
ಕರೆ.
ಹಾ, ಮನುಷ್ಯತ್ವ ಹೋಗ್ಬಿಟ್ಟೈತಿ ಎಲ್ಲ.